ಪ್ರಸ್ತುತ ರಾಜಕೀಯದಲ್ಲಿ ಇರುವಂತವ್ರು ಅವ್ರು ನೇರವಾಗಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿ.
ಈ ಸಂವಿಧಾನ ವಿರೋಧಿಗಳು ಮತ್ತು ಮನುವಾದಿಗಳಿಗೆ ನಾವು ದೇಶ ಬಿಟ್ಟು ತೊಲಗಿ ಎಂಬ ಘೋಷಣೆಯನ್ನು ಈ ಸಂದರ್ಭದಲ್ಲಿ ಕೊಡುತ್ತಾ ಇದ್ದೇವೆ.
ಶಿಕ್ಷಣ ಪಡ್ಕೊಂಡ್ರೆ ನಾವು ಉದ್ಯೋಗ ಪಡ್ಕೊಂತೇವೆ. ಉದ್ಯೋಗ ಪಡ್ಕೊಂಡ್ರೆ ಮಾತ್ರ ನಮ್ಗೆ ಸಮಾನತೆ ಅಂತಕ್ಕಂಥ ಬರುತ್ತೆ. ಇಲ್ಲಂತಂದ್ರೆ ಅವ್ರ ಹತ್ರನ ನಾವು ಜೀತದಾಳಾಗಿ ಏನ್ ಮಾಡ್ತೀವಿ, ಅಲ್ಲೇ ಇರ್ಬೇಕಾಗುತ್ತೆ. ಅವ್ರ
ನಮಗೆ ಗುಲಾಮ್ಗಿರಿಗೆ ತಳ್ಳುವಂತ ವ್ಯವಸ್ಥೆಗೆ ಮುಂದೆ ಮತ್ತೆ ದೂಗುವಂತ ಕೆಲಸ ಮಾಡ್ತಾ ಇದ್ದಾರೆ.
ರಾಜಕೀಯ ಇಚ್ಛಾ ಇಚ್ಛಾಶಕ್ತಿಗೋಸ್ಕರ ತುಂಡು ತುಂಡು ಮಾಡಕತ್ತೀನಿ. ಅದನ್ನು ಒಟ್ಟುಗೂಡಿಸಿ ಒಂದು ಏಕ ಭಾರತ, ಒಂದು ನಿಜವಾದ ಭಾರತ ಮಾಡ್ಬೇಕಂದ್ರ ಸಂವಿಧಾನದ ಅವಶ್ಯಕತೆ ಐತಿ.
ಇದು ಈ ನೆಲದಲ್ಲಿ ನಾವು ಯಾವುದೇ ಕಾರಣಕ್ಕೂ ಸೌಹಾರ್ದತೆ ನಾವು ಮುರಿಯಕ್ ಬಿಡಂಗಿಲ್ಲ.
ಅದನ್ನ.
ಈ ಭಾರತ ದೇಶದಲ್ಲಿ ಈ ಸಂವಿಧಾನ ವಿರೋಧಿಗಳು ಪದೇ ಪದೇ ಸಂವಿಧಾನವನ್ನು ಬದಲಾವಣೆ ಮಾಡುವ, ಅದನ್ನು ವಿರೋಧಿಸುವ ಕೃತ್ಯವನ್ನು ಮಾಡುತ್ತಾ ಇದ್ದಾರೆ.
रोज बरोज goverment एक नए नए बिल ला करके जो है ना अ, संविधान के अंदर छेड़छाड़ करने की कोशिश कर रही है। बाबा साहेब का बाबा साहेब अंबेडकर जो का जो संविधान है वो सबके लिए इक्वल है।
ಯಾವ ಕಾರಣಕ್ಕೂ ಇದಕ್ಕೆ ಕೈ ಹಾಕಿದ್ದೆ ಆಗಿದರೆ ಖಂಡಿತವಾಗಿಯೂ ದೇಶದಲ್ಲಿ ಒಂದು ರಕ್ತ ಕ್ರಾಂತಿ ಆಗುವುದು. ಯಾವ ತ್ಯಾಗಕ್ಕೂ ನಾವು ಸಿದ್ಧರಾಗಿರುವುದು ಸಂದೇಶ ಈ ಒಂದು ಸರ್ಕಾರಕ್ಕೆ ನೀಡುತ್ತಾರೆ. ಆದ್ದರಿಂದ ಸಂವಿಧಾನಕ್ಕೆ ಯಾವ ರೀತಿಯಾದಂತಹ ಒಂದು ಆಪತ್ತು ಒಡ್ಡಬಾರದು.
ಸಂವಿಧಾನ ವಿರೋಧಿ ಮತ್ತು ಅದರ ಬದಲಾವಣೆ ಕುರಿತು ಏನಾದರೂ ಈ ಮನುವಾದಿಗಳು ಮತ್ತು ಸಂವಿಧಾನ ವಿರೋಧಿಗಳು ಏನಾದ್ರು ಹೇಳಿಕೆ ಕೊಟ್ಟಲ್ಲಿ ಮತ್ತು ಪ್ರಯತ್ನ ಪಟ್ಟಲ್ಲಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಅಲ್ಲಿ ಹೋಗಿ ವಿರೋಧಿಸಿ ಅವರನ್ನು ಸರಿದಾರಿಗೆ ತರುವ ಪ್ರಯತ್ನ ಮಾಡುತ್ತಿದೆ.
ಆದ್ದರಿಂದ ಈ ಸಂವಿಧಾನವನ್ನು ಏನಾದರೂ ಈ ಮನುವಾದಿಗಳು, ಕೋಮುವಾದಿಗಳು, ಒಂದು ಸರ್ಕಾರ ಏನಾದರೂ ಇದಕ್ಕೆ ಕೈ ಎತ್ತಿ ಇದನ್ನು ಏನಾದರೂ ಒಂದು ಅವಹೇಳನ ಮಾಡದೆ ಆದರೆ ಖಂಡಿತವಾಗಿಯೂ ದೇಶದಲ್ಲಿ ಇದರಿಂದ ಒಂದು ಅಜ ಅರಾಜಕತೆ ಸೃಷ್ಟಿಯಾಗುವುದು. ಈ ಒಂದು ಸಂವಿಧಾನವನ್ನು ಸಂರಕ್ಷಣೆಯ ಒಂದು ದಾವಣಗೆರೆ ಒಂದು ವೇದಿಕೆಯಿಂದ ಸರ್ಕಾರಕ್ಕೆ ಆಗಲಿ, ಈ ಒಂದು ಕೋಮುವಾದ ಶಕ್ತಿಗಾಗಲಿ ನಾವು ಸಂದೇಶವನ್ನು ನೀಡುತ್ತಿದ್ದೇವೆ.
ಸಂವಿಧಾನ ಅಲ್ಲ, ಸಂವಿಧಾನ ಇವತ್ತು ಯಾಕೆ ನಾವು ರಕ್ಷಣೆ ಮಾಡ್ಬೇಕಾಗಿದೆ ಅಂತ ಅಂದ್ರೆ, ಈ ಸಂವಿಧಾನ ಈ ದೇಶದಲ್ಲಿ ಬದುಕ್ತಾ ಇರುವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಬದುಕುವಂತ ಹಕ್ಕನ್ನು ಕೊಟ್ಟಿದೆ. ಅ- ಅಷ್ಟೇ, ಬರೀ ಬದುಕೋದಷ್ಟೇ ಅಲ್ಲ, ಘನತೆಯಿಂದ ಬದುಕುವಂತ ಹಕ್ಕು ಕೊಟ್ಟಿದೆ. ಆ, ಈ ಇವಾಗ ಪ್ರಸ್ತುತ ರಾಜಕೀಯದಲ್ಲಿ ಇರುವಂತವ್ರು ಅವ್ರು ನೇರವಾಗಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿ. ಇವ್ರು ಸಂವಿಧಾನ ಬದಲಾವಣೆ ಮಾಡಿ ಮತ್ತೆ ಇವ್ರು ಹೆಂಗೆ ಅಂತ ಅಂದ್ರೆ ನಮಗೆ ಗುಲಾಮ್ಗಿರಿಗೆ ತಳ್ಳುವಂತ ವ್ಯವಸ್ಥೆಗೆ ಮುಂದೆ ಮತ್ತೆ ದೂಗುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಈ ಭೂಮಿ ಅಂಬೇಡ್ಕರ್ ಆಗಿರ್ಬಹುದು, ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ ಮತ್ತೆ ಭಗತ್ ಸಿಂಗ್, ಅಶ್ಫಾಕುಲ್ಲಾ ಖಾನ್ ಅವ್ರ ನೆಲ ಇದು. ಈ ನೆಲದಲ್ಲಿ ನಾವು ಯಾವುದೇ ಕಾರಣಕ್ಕೂ ಸೌಹಾರ್ದತೆ ನಾವು ಮುರಿಯಕ್ ಬಿಡಂಗಿಲ್ಲ. ಅದಕ್ಕಾಗಿ ಇವತ್ತು ನಾವು ಎಲ್ಲರೂ ಕೂಡ ಸಂವಿಧಾನ ಸಂರಕ್ಷಣಾ ಪಡೆ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದಲ್ಲಿ ನಮ್ಮ ಬೀಡಿ ಕಾರ್ಮಿಕರ ಯೂನಿಯನ್ ಇಂದ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ ಏನಿದೆ ಅಂತಂದ್ರೆ ಆ ಸಂವಿಧಾನ ನಾವು ಎಲ್ಲರೂ ಕೂಡ ಉಳಿಸ್ಕೋಬೇಕಾಗಿದೆ. ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ನಾವು ಎಲ್ಲರೂ ಕೂಡ ಸಂವಿಧಾನವನ್ನು ಓದ್ಕೊಳ್ಳೋಣ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನೀವು ನನಗೆ ಆರಾಧನೆ ಮಾಡಕ್ ಹೋಗ್ಬೇಡಿ, ನನಗೆ ಪುಸ್ತಕದಲ್ಲಿ ನೋಡ್ರಿ ನಾನು ಏನ್ ಮಾಡಿದೀನಿ. ಪ್ರತಿ ಒಬ್ಬರಿಗೂ ಕೂಡ ಒಂದ್ ಸಮುದಾಯಕ್ಕೆ ನಾನು ಸೀಮಿತ ಆಗಿಲ್ಲ, ಈ ದೇಶದಲ್ಲಿ ಇರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಾನು ಆ, ಈ ಸಂವಿಧಾನದಲ್ಲಿ ನಾನು ಆ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ಹೇಳೋದೇನಂತಂದ್ರೆ ನಾವೆಲ್ಲರೂ ಕೂಡ ಹೆಚ್ಚು ಸಂವಿಧಾನ ಓದೋಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ನಾವು ಮುಂದೆ ತಗೊಂಡು ಹೋಗೋಣ ಅಂತ ಹೇಳ್ತೇನೆ. ಜಬೀನಾ ಖಾನಂ, ನೆರಳು ಬಿಡಿ ಕಾರ್ಮಿಕ ಯೂನಿಯನ್ ಅಧ್ಯಕ್ಷೆ.
देखिए, जिस तरीके के मुल्क में हालात चल रहे हैं, रोज बरोज goverment एक नए नए बिल ला करके जो है ना संविधान के अंदर छेड़छाड़ करने की कोशिश कर रही है। बाबा साहेब का बाबा साहेब अम्बेडकर जो का जो संविधान है वो सबके लिए इक्वल है, उन्होंने सोच समझ करके बनाया है। लेकिन goverment उसके अंदर जो है ना नई नई पॉलिसीज ला करके माइनॉरिटी को या फिर इंडियन सिटीजन्स को परेशान करने की जरूरत काम कर रही है। तो इसलिए जो है ना ये प्रोग्राम बहुत अहमियत रखता है। इसीलिए हम जो है ना संविधान बचाने की बात करते हैं, इस बाबा साहेब अम्बेडकर का जो कॉन्स्टिट्यूशन है उसको बचाने की बात। देखिए, किसी भी कौम के लिए, किसी भी नेशन के लिए रीढ़ की हड्डी जो होती है, बैकबोन होती है, वो यूथ होते हैं। जब भी कभी जुल्म होगा तो सबसे पहले यूथ को आगे बढ़ना होगा। तो इसीलिए मैं चाहता हूँ, मेरे आज का इस आपके टीवी के चैनल के माध्यम से ये मैं कहना चाहूँगा कि नौजवानों को आगे बढ़ना चाहिए, क्योंकि एक नेशन को उसके डेवलपमेंट के लिए, वहाँ पे रेवोल्यूशन लाने के लिए नौजवान ही काम कर सकते हैं। यहाँ पर इसके अंदर, इस रैली के अंदर, इस परेड के अंदर ये डिस्ट्रीब्यूट किए हैं, तो ये एक निशानी है उन लोगों के लिए, ये एक निशानी है कि हम कॉन्स्टिट्यूशन के अंदर कोई भी अमेंडमेंट को, कोई भी चीज को जो इसके खिलाफ कर रहे हैं, हम मंजूर नहीं करते।
आपका नाम?
सलाउद्दीन जागीरदार।
ನಮ್ಮ ರಾಯಚೂರಲ್ಲಿ ಏನಪ್ಪಾ ಅಂತಂದ್ರೆ ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮವಾಗಿ ನಮ್ಮ ಎಲ್ಲ ಜನಶಕ್ತಿ ಕಡೆಯಿಂದ, ಜನಶಕ್ತಿ ಒಂದು ಸಂಘದ ಕಡೆಯಿಂದ ಬಂದಿದ್ದೀವಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಉಳಿದವ್ರು ಏನ್ ಮಾಡ್ತಾರೆ ಏನಪ್ಪಾ ಅಂತಂದ್ರೆ ಹೆಚ್ಚಿ ಹೆಚ್ಚಿನ ಜಾತಿ ಉಳ್ಳವರು ಅವ್ರು ಏನ್ ಮಾಡ್ತಾರೆ, ಜಾತಿ ಆ ಜಾತಿ ಈ ಜಾತಿ ಅಂತ ಕೆಳ ಮಟ್ಟ ಬಂದ ಮಾಡ್ತಾರೆ. ನಾವು ಹಳ್ಳಿಯಿಂದಾನೇ ಬಂದಿದ್ದು. ಆಮೇಲೆ ಏನಪ್ಪಾ ಅಂತಂದ್ರೆ ನಮ್ಮ ಏರಿಯಾ ಬೇರೆ, ಅವ್ರ ಜಾತಿ ಬೇರೆ, ನಮ್ ಜಾತಿ ಬೇರೆ ಅಂತ ಏನ್ ಮಾಡ್ತಾರೆ, ನೀರಾಗ್ಲಿ ಅವ್ರ ಓಣೆಲಿ ಹೋಗ್ಲಿ ಬರ ಬರೋರ್ಸಲ್ಲ. ಆದ್ರೆ ನಮ್ಮ ಶಾಲೆ ಹೋಗ್ತಿ ಹೋಗ್ತೀವಲ್ಲ, ಶಾಲೆ ಹೋದಾಗಿಂದ ಏನಪ್ಪಾ ಅಂದ್ರೆ ನಮ್ಗೆ ನಮ್ಮ ಸಮಾನತೆ ಏನು ಏನಂತಕ್ಕಂಥ ನಮ್ಗೆ ಗೊತ್ತಾಯ್ತು. ಆದ್ರಿಂದ ಅವಾಗ ಅವಾಗ ಏನಪ್ಪಾ ಅಂದ್ರೆ ಎಲ್ಲ ಸಂಘಟನೆಕಾರ ನಮ್ಮೂರಿಗೆ ಬಂದು ಅಂಬೇಡ್ಕರ್ ಏನು ಸಮಾನತೆಯನ್ನು ಕೊಟ್ಟಿದ್ದಾರೆ, ಅವ್ರೇನಪ್ಪ ನ್ಯಾಯ ಯಾವ ರೀತಿ ಎಲ್ಲ ನಮ್ಗೆ ಹೆಣ್ಮಕ್ಳಿಗಾಗ್ಲಿ ನಮ್ಗಾಗ್ಲಿ ಯಾವ ರೀತಿ ದೊರಕಿಸ್ಕೊಟ್ಟಿದ್ದಾರೆ ಅಂತ ಅವ್ರು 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 ಅವರಿಂದ ಗೊತ್ತಾಯ್ತು ನಮ್ಗೆ. ಈ ಕಾರ್ಯಕ್ರಮದಲ್ಲಿ ನಮ್ಗೆ ಇನ್ನ ಏನೇನು ಅನ್ಯಾಯವಾಗ್ತಿದೆ ಅಂತ ಅನೇಕ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಕಾರರು ಕರ್ಕೊಂಡು ಹೋಗಿದ್ದಾರೆ. ಅದರಿಂದ ನಮ್ಗೆ ಸಂವಿಧಾನದ ತುಂಬಾ ಇಷ್ಟ ಇದೆ. ಇಷ್ಟ ಇಷ್ಟ ಮಾತನಾಡಕ್ಕೆ ಅವಕಾಶ ಮಾಡ್ಕೊಡ್ತ ನಮ್ಗೆ ಸಂವಿಧಾನ ಬಗ್ಗೆ ಮೇಡಮ್, ನಾವು ಫಸ್ಟ್ ನಾವು ಶಿಕ್ಷಣವನ್ನು ಪಡಿಬೇಕು ಮೇಡಮ್. ಶಿಕ್ಷಣವನ್ನು ಪಡೆದ್ರೆ ತನಗೆ ತಾನೇ ಏನಾಗುತ್ತೆ, ನಮ್ಗೆ ಸಮಾನತೆ ಅಂತಕ್ಕಂಥದ್ದು ದೊರಕ ಸಿಗುತ್ತೆ ಮೇಡಮ್. ನಮ್ಗೆ ನಮ್ಮೂರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಶಿಕ್ಷಣ ಪಡ್ಕೊಂಡ್ರೆ ನಾವು ಉದ್ಯೋಗ ಪಡ್ಕೊತೇವೆ. ಉದ್ಯೋಗ ಪಡ್ಕೊಂಡ್ರೆ ಮಾತ್ರ ನಮ್ಗೆ ಸಮಾನತೆ ಅಂತಕ್ಕಂಥ ಬರುತ್ತೆ. ಇಲ್ಲಂತಂದ್ರೆ ಅವ್ರ ಹತ್ರನ ನಾವು ಜೀತದಾಳಾಗಿ ಏನ್ ಮಾಡ್ತೀವಿ, ಅಲ್ಲೇ ಇರ್ಬೇಕಾಗುತ್ತೆ. ಅವ್ರ ಕೈ ಕೈ ಕೆಳಗೆ ಅವ್ರು ಹೇಳ್ದಂಗೆ ನಾವು ನಡ್ಕೋಬೇಕಾಗುತ್ತೆ. ಅದಕ್ಕೆ ನಮ್ಗೆ ಶಿಕ್ಷಣ ತುಂಬಾ ಮುಖ್ಯ ಅಂತ ನಮ್ಮ ಯುವಕರಿಗೆ ನಾವು ಹೇಳಕ್ ಬಯಸ್ತೀವಿ. ಅವ್ರಿಗೆ ಏನಪ್ಪಾ ಅಂತಂದ್ರೆ ಇದು ಮನೆ ಮನೆಗೆ ಅಂಬೇಡ್ಕರ್ ಕಾರ್ಯ- ಕಾರ್ಯಕ್ರಮ ಅಂತ ಬಿ ಎಸ್ ಎಸ್ ಸಂಘಟನೆ, ಅಂದ್ರೆ ಬಹುಜನ ಸಂಘರ್ಷ ಸಮಿತಿ ಅಂತ ಒಂದು ಸಂಘಟನೆ ಇದೆ. ಅದ್ರಲ್ಲಿ ನಾನು ತಾಲೂಕು ಅಧ್ಯಕ್ಷರು ನಾನು ಇದ್ದೀನಿ. ಮನೆ ಮನೆಗೆ ಹೋಗಿ ಅಲ್ಲಿ ಕುಟುಂಬ ಎಷ್ಟು ಜನ ಇರ್ತಾರೆ, ಹತ್ತು ಜನ ಇರ್ಲಿ, ಅವ್ರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಮಾನತೆ ಆಗ್ಲಿ, ನ್ಯಾಯ ಆಗ್ಲಿ ಮತ್ತೆ ಹಕ್ಕುಗಳು ಯಾವ ರೀತಿ ಪಡ್ಕೋಬೇಕಂತ ಅವ್ರಿಗೆ ಮನೆ ಮನೆಗೆ ಹೋಗಿ ತಲುಪಿಸ್ತೀವಿ. ಇದು ನನಗೆ ತುಂಬಾ ಇಷ್ಟ ಆಗಿದೆ. ಇನ್ನು ಮಾಡ್ತಾನೆ ಇದೀವಿ. ಅದು ಬಿ ಎಸ್ ಎಸ್ ಸಂಘಟನೆ ಅವರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಹೆಸರು ಕೆ ಆಂಜನೇಯ, ರಾಯಚೂರು ಅಂತ.
ಇಂದು ದಾವಣಗೆರೆಯಲ್ಲಿ ಹಮ್ಮಿಕೊಂಡಿರುವ ಈ ಸಂವಿಧಾನ ಸ- ಸ- ಸಂವಿಧಾನ ಸಂರಕ್ಷಣಾ ಒಂದು ಸಮ ಸಮಾವೇಶದಿಂದ ಹೇಳುವುದೇನೆಂದರೆ, ಇಂದು ಭಾರತದಲ್ಲಿ ನಮ್ಮ ದೇಶದಲ್ಲಿ ಸಂವಿಧಾನಕ್ಕೆ ವಿವಿಧ ರೀತಿಯಲ್ಲಿ ಒಂದು ಆಪತ್ತನ್ನು ತಂದೊಡ್ಡಿರುವ ಸಂದರ್ಭ ಆಗಿರುವುದರಿಂದ ಈ ಒಂದು ಸಂವಿಧಾನ ನಮಗೆ ನೀಡಿರುವುದು ಬಡವರಿಗೆ, ನಿರ್ಗತಿಕರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ತುಳಿತಕ್ಕೆ ಒಳಗಾದ, ಶೋಷಣೆಗೆ ಒಳಗಾದಂಥ ವರ್ಗಗಳಿಗೆ ಒಂದು ಒಂದು ಅನುದಾನವಾಗಿ ಏರ್ಪಟ್ಟಿರುವ ಒಂದು ಸಂವಿಧಾನವಾಗಿದೆ. ಆದ್ದರಿಂದ ಈ ಸಂವಿಧಾನವನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲ ಹಕ್ಕಾಗಿದೆ. ಆದ್ದರಿಂದ ಈ ಒಂದು ಸಮಾವೇಶದಿಂದ ಈ ಒಂದು ಸ ಒಂದು ಸಂವಿಧಾನ ಏನಿದೆ, ನಮ್ಮ ಜಾತ್ಯತೀತ ದೇಶದಲ್ಲಿ ನೀಡಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಈ ಒಂದು ಸಂವಿಧಾನ, ಈ ಸಂವಿಧಾನ ಸಮಾನತೆ ಮತ್ತು ಸೌಹಾರ್ದತೆ ಮತ್ತು ಸ್ವಾಭಿಮಾನದಿಂದ ಜೀವಿಸುವ ಒಂದು ಹಕ್ಕನ್ನು ನೀಡುವ ಸಂವಿಧಾನವಾಗಿದೆ. ಆದ್ದರಿಂದ ಈ ಸಂವಿಧಾನವನ್ನು ಏನಾದರೂ ಈ ಮನುವಾದಿಗಳು, ಕೋಮುವಾದಿಗಳು, ಒಂದು ಸರ್ಕಾರ ಏನಾದರೂ ಇದಕ್ಕೆ ಕೈ ಎತ್ತಿ ಇದನ್ನು ಏನಾದರೂ ಒಂದು ಅವಹೇಳನ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ದೇಶದಲ್ಲಿ ವಿವಿಧ ರೀತಿಯ ಒಂದು ಅಜ ಅರಾಜಕತೆ ಸೃಷ್ಟಿಯಾಗುವುದು ಮತ್ತು ಚಿನ್ನ ವಿಭಿನ್ನವಾಗುವುದು. ಅಂತ ಒಂದು ಸಂದರ್ಭ ಏನು ಏರ್ಪಟ್ಟಿದ್ದೆ ಆದರೆ ಈ ಒಂದು ಅಂಬೇಡ್ಕರ್ ವಾದಿಯಾದ ಒಂದು ಸಮುದಾಯ ಏನಿದೆ, ಈ ಸಮುದಾಯ ಯಾವ ಕಾರಣಕ್ಕೂ ಆ ಒಂದು ಅಡ್ಡಕಾಲನ್ನು ಅವರು ಹಾಕುವಂತ ಕೋಮುವಾದಿಗಳ ಒಂದು ಕುತಂತ್ರಕ್ಕೆ ಬಲಿಯಾಗದೆ ಸಂವಿಧಾನ ಉಳಿಸಲು ಎಲ್ಲ ತ್ಯಾಗಕ್ಕೂ ಸಿದ್ಧವಾಗಿ ಎಲ್ಲ ತ್ಯಾಗವನ್ನು ಮಾಡುವ ಒಂದು ಮನೋಭಾವದಿಂದ ಈ ಒಂದು ಸಂವಿಧಾನವನ್ನು ಸಂರಕ್ಷಣೆಯ ಒಂದು ದಾವಣಗೆರೆಯ ಒಂದು ವೇದಿಕೆಯಿಂದ ಸರ್ಕಾರಕ್ಕೆ ಆಗಲಿ, ಈ ಒಂದು ಕೋಮುವಾದ ಶಕ್ತಿಗಾಗಲಿ ನಾವು ಸಂದೇಶವನ್ನು ನೀಡುತ್ತಿದ್ದೇವೆ. ಯಾವ ಕಾರಣಕ್ಕೂ ಇದಕ್ಕೆ ಕೈ ಹಾಕಿದ್ದೆ ಆಗಿದರೆ ಖಂಡಿತವಾಗಿಯೂ ದೇಶದಲ್ಲಿ ಒಂದು ರಕ್ತ ಕ್ರಾಂತಿ ಆಗುವುದು. ಯಾವ ತ್ಯಾಗಕ್ಕೂ ನಾವು ಸಿದ್ಧರಾಗಿರುವ ಒಂದು ಸಂದೇಶ ಈ ಒಂದು ಸರ್ಕಾರಕ್ಕೆ ನೀಡುತ್ತೇವೆ. ಆದ್ದರಿಂದ ಸಂವಿಧಾನಕ್ಕೆ ಯಾವ ರೀತಿಯಾದಂತಹ ಒಂದು ಆಪತ್ತು ಒಡ್ಡಬಾರದು, ಎಲ್ಲರೂ ಸೌಹಾರ್ದದಿಂದ ಶಾಂತಿಯಿಂದ ಬಾಳಬೇಕೆನ್ನುವುದು ನಮ್ಮ ಮನಸ್ಸಿಗಾಗಿದೆ. ಶಾಂತಿಗಾಗಿ, ಸೌಹಾರ್ದಕ್ಕಾಗಿ, ರಾಷ್ಟ್ರೀಯ ಏಕತೆಗಾಗಿ, ಏಳಿಗಾಗಿ ಸಮಗ್ರವಾದಂತಹ ಒಂದು ಹೋರಾಟಕ್ಕೆ ನಾವೆಲ್ಲ ಶಾಂತಿ ಪ್ರಿಯರಾಗಿರುವೆವು. ಆ ಶಾಂತಿ ಸ್ಥಾಪನೆಗಾಗಿ ನಾವು ಈ ಒಂದು ಹೋರಾಟದ ಮೂಲಕ ಸಂವಿಧಾನ ಉಳಿಸಿಕೊಳ್ಳಲು ಈ ಒಂದು ಜಾತಕವನ್ನು, ಈ ಒಂದು ಸಮಾವೇಶವನ್ನು ಮಾಡುತ್ತಾ ಇರುವುದು ಅಂತ ಹೇಳಿ ನಾವು ದೇಶದಲ್ಲಿ ಶಾಂತಿ ನೆಲೆಸಲೆಂದು ಆ ಸೃಷ್ಟಿಕರ್ತ ಪರಿಪಾಲಕನ ಅನುಗ್ರಹಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ನನ್ನ ಹೆಸರು ಮೊಹಮ್ಮದ್ ಹಯಾತ್ ಅಂತ, ಚಿಂತಕರು, ವಿಚಾರವಾದಿ, ಆ ಕನ್ನಡ ಸಾಹಿತ್ಯ.
ಇವತ್ತು ಭಾರತ ದೇಶದಲ್ಲಿ ಕೆಲವು ಮತೀಯವಾದಿಗಳು ಸಂ- ಸಂಸ್ಕೃತಿ ಬರ್ತಾ ಭಾರತ ಭಾರತವನ್ನ ತಮ್ಮ ತಮ್ಮ ರಾಜಕೀಯ ಇಚ್ಛಾ ಇಚ್ಛಾಶಕ್ತಿಗೋಸ್ಕರ ತುಂಡು ತುಂಡು ಮಾಡಕತ್ತಾರ. ಅದನ್ನು ಒಟ್ಟುಗೂಡಿಸಿ ಒಂದು ಏಕ ಭಾರತ, ಒಂದು ನಿಜವಾದ ಭಾರತ ಮಾಡ್ಬೇಕಂದ್ರ ಸಂವಿಧಾನದ ಅವಶ್ಯಕತೆ ಐತಿ. ಅದನ್ನು ಉಳಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಯುವಕರದ್ದೈತಿ, ಹಿರಿಯರ್ದೈತಿ, ಕಿರಿಯ ಮಕ್ಕಳದು ಐತಿ. ಅದೆಲ್ಲ ಮುಂದಿನ ಪೀಳಿಗೆಗೂ ಕೂಡ ಅವಶ್ಯಕತೆ ಐತಿ. ಇವತ್ತು ಸಂವಿಧಾನವನ್ನು ಉಳಿಸ್ತಕ್ಕಂಥ ಯಾವುದೇ ದಾರಿಗಳು ಕಾಣಿಸ್ತಾ ಇಲ್ಲ. ಅಂಬೇಡ್ಕರ್ ಹೆಸರು ಎತ್ತಿದ್ರೆ ನೀವು ಪಾಪಕ್ಕೆ ಹೋಗ್ತೀರಿ ಅಂತ ಜನ ಹುಟ್ಟ್ಯಾರ, ಹೌದಾ? ಯಾಕಂದ್ರೆ ದೇವ್ರ ಹೆಸರು ಎತ್ತಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ, ಅ- ಅಂದ್ರೆ ಅಂಬೇಡ್ಕರ್ ಹೆಸರು ಎತ್ತಿದ್ರೆ ನೀವು ಎಲ್ಲಿಗೆ ಹೋಗ್ತೀರಿ ಅಂತ ನಾ ಪ್ರಶ್ನೆ ಮಾಡ ಅಂತ ಟೈಮ್ ಬಂದೈತಿ ಇವತ್ತು. ಅಂಥವ್ರಿಗೆ ಇದು ಉತ್ತರ ಕೊಡೋಕಾಶ ಇಂಥ ರ್ಯಾಲಿಗಳು ಬರ್ಬೇಕು. ಯುವಕರಿಂದನೇ ದೇಶ ನಡೀತಾ ಇರೋದು. ಇವತ್ತು ಯುವಕರ ಕೈಲೇ ಜಾಸ್ತಿ ಸಂವಿಧಾನ ಉಳಿಸ್ತಕ್ಕಂಥ ಶಕ್ತಿ ಇರೋದು. ಅದಕ್ಕೆ ಹಿರಿಯರ ಮಾರ್ಗದರ್ಶನ ಅವಶ್ಯಕತೆ ಐತೆ. ಬಟ್ ಅದನ್ನ ಉಳಿಸ್ತಕ್ಕಂಥದ್ದು ಯುವಕರದ್ದೇ ಆಗಿರುತ್ತೆ. ಬಟ್ ಹಿರಿಯರ ಮಾರ್ಗದರ್ಶನ ಅವಶ್ಯಕತೆ ಐತೆ. ಅವರವರಿಗೆ ಅನುಕೂಲ ಬಿಡಿ, ನಾವು ಅದನ್ನ ಒತ್ತಾಯ ಮಾಡಕ್ ಬರಲ್ಲ. ಸಂವಿಧಾನ ಅಂಬುದು ಅದು ಯಾಕೆ ಬೇಕು ಯಾಕೆ ಬೇಕಿಲ್ಲ ಅದರ ಫಲಾನುಭವಿಗೆ ಮಾತ್ರ ಗೊತ್ತಿರುತ್ತೆ. ಅದರ ಫಲಾನುಭವಿ ಅದನ್ನು ಮರೆತಾಗ ಮಾತ್ರ ಅವನು ಇಂಥ ಮನೆಯಲ್ಲಿ ಉಂಡು ಮಲಗಕ್ ಸಾಧ್ಯ. ಅವನು ಸಂವಿಧಾನದಲ್ಲಿ ಉಂಡು ಫಲಾನುಭವಿ ಆಗಿ ಅವನು ಅದರನ್ನ ಹೆಚ್ಚಾದ್ರೆ ಆ ಫಲ ಅದೇನಿರ್ತಲ್ಲ ಅದರ ಮಹತ್ವ, ಅದರ ಅನುಕೂಲ ಹೆಚ್ಚಾದಾಗ ಮಾತ್ರ ಅವನು ಸೋಂಬೇರಿ ಆಗಿ ಮನೆಯಲ್ಲಿ ಮಲ್ಕೊತಾನೆ. ಅದ್ರ ಕಷ್ಟ ಗೊತ್ತಾಗುತ್ತೆ.
ಎಲ್ಲರಿಗೂ ನ್ಯಾಯ ಸಿಗಬೇಕು, ಅಂಬೇಡ್ಕರ್ ಅವರಿಂದ ಎಲ್ಲ ಸಂವಿಧಾನ ತಿದ್ದುಪಡಿ ಕರೆಕ್ಟಾಗಿ ಆಗ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಅನಿಸಿಕೆ. ಎಲ್ಲ ನಮ್ಮ ಮಹಿಳೆಯರಿಗೆ ಎಲ್ಲ ಸರಿ ಸಮಾನ ಸಮಾಜದಲ್ಲಿ ಸಮಾನತೆ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಇರೋಂಥ ಎಲ್ಲರಿಗೂ ನಮಸ್ತೆಗಳು. ಏನಂದ್ರೆ ಇಲ್ಲಿ ಹೆಣ್ಣು ಮಕ್ಕಳು ಬೇರೆ ಗಂಡು ಮಕ್ಕಳು ಬೇರೆ ಬೇರೆ ಅಂತ ಇಲ್ಲ, ಎಲ್ಲಾರ್ಗು ಸಮಾನಂತೆಯಾಗಿ ನಮಗೆ ಹಕ್ಕುಗಳನ್ನು ನಮಗೆ ಹಕ್ಕು ಹಕ್ಕು ಇದೆ. ಯಾವುದೇ ಒಂದು ನ್ಯಾಯ ರೀತಿ ಮ- ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೂ ಕೂಡ ನಾವು ನಿಂತು ಕೇ- ಕೇಳಂತ ಕೆಪಾಸಿಟಿ ನಮ್ಮಲ್ಲಿ ಧೈರ್ಯವನ್ನು ತುಂಬಬೇಕು. ಆ, ನಾವು ಅನ್ಯಾಯ ಮಾಡೋರಿಗೆ ನಾವೆಲ್ಲರೂ ದೌರ್ಜನ್ಯ ನಡೀತಾ ಇದೆ, ಅದನ್ನು ಕೂಡ ಏ- ನಾವು ಮಹಿಳೆಯರೆಲ್ಲ ಸೇರಿ ಕೂಡ ಅದನ್ನ ನ್ಯಾಯ ರೀತಿಯಿಂದ ಹೋರಾಡಿ ಅವರಿಗೆ ನ್ಯಾಯವನ್ನು ಒದ್- ಒದಗಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಮಂಜುಳಾ.
ಸಂವಿಧಾನ ಸಂರಕ್ಷಣಾ ಪಡೆ ಇದರ ಕರ್ನಾಟಕ ರಾಜ್ಯ ಮಟ್ಟದ ಸಮಾವೇಶ ಜರುಗುತ್ತಲಿದೆ. ಇವತ್ತೆಲ್ಲ ನಮಗೆ ಬಹಳ ಸಂತೋಷ ಸುದ್ದಿ. ಇವತ್ತು ಸಂವಿಧಾನ ವಿರೋಧಿ ಮತ್ತು ಮನುವಾದಿಗಳಿಗೆ ಎಚ್ಚರಿಕೆಯ ಗಂಟೆ ಆಗಿದೆ. ನಾವು ನೋಡ್ತಾ ಇದ್ದೇವೆ, ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಈ ಭಾರತ ದೇಶದಲ್ಲಿ ಈ ಸಂವಿಧಾನ ವಿರೋಧಿಗಳು ಪದೇ ಪದೇ ಸಂವಿಧಾನವನ್ನು ಬದಲಾವಣೆ ಮಾಡುವ, ಅದನ್ನು ವಿರೋಧಿಸುವ ಕೃತ್ಯವನ್ನು ಮಾಡುತ್ತಾ ಇದ್ದಾರೆ. ಇನ್ನು ಮೇಲೆ ಇಡೀ ಭಾರತದಲ್ಲಿ ಎಲ್ಲಿಯೂ ಸಂವಿಧಾನ ವಿರೋಧಿ ಮತ್ತು ಅದರ ಬದಲಾವಣೆ ಕುರಿತು ಏನಾದರೂ ಈ ಮನುವಾದಿಗಳು ಮತ್ತು ಸಂವಿಧಾನ ವಿರೋಧಿಗಳು ಏನಾದ್ರು ಹೇಳಿಕೆ ಕೊಟ್ಟಲ್ಲಿ ಮತ್ತು ಪ್ರಯತ್ನ ಪಟ್ಟಲ್ಲಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಅಲ್ಲಿ ಹೋಗಿ ವಿರೋಧಿಸಿ ಅವರನ್ನು ಸರಿದಾರಿಗೆ ತರುವ ಪ್ರಯತ್ನ ಮಾಡುತ್ತಿದೆ. ಮತ್ತು ಈ ಸಂವಿಧಾನ ವಿರೋಧಿಗಳು ಮತ್ತು ಮನುವಾದಿಗಳಿಗೆ ನಾವು ದೇಶ ಬಿಟ್ಟು ತೊಲಗಿ ಎಂಬ ಘೋಷಣೆಯನ್ನು ಈ ಸಂದರ್ಭದಲ್ಲಿ ಕೊಡುತ್ತಾ ಇದ್ದೇವೆ.
ಎಲ್ಲ ದೇಶ ಪ್ರೇಮಿ ಮತ್ತು ಸಂವಿಧಾನ ಪ್ರೇಮಿಗಳು ಇಂತಹ ಕಾರ್ಯಕ್ರಮವನ್ನು ಸಹಕಾರ ಸಹಾಯದಿಂದ ಬೆಂಬಲಿಸಬೇಕು ಮತ್ತು ಮುಂದೆ ಎಲ್ಲರೂ ಈ ಸಂವಿಧಾನ ಸಂರಕ್ಷಣಾ ಪಡೆಯ ಸದಸ್ಯರಾಗಬೇಕೆಂದು ನಾನು ಈ ಮೂಲಕ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಂ ಎಂ ಹಾವೇರಿಪೇಟ್, ಧಾರವಾಡ ಜಿಲ್ಲಾ ಸಂಚಾಲಕರು, ಸಂವಿಧಾನ ಸಂರಕ್ಷಣಾ ಪಡೆ. ನಮ್ಮ ಯುವಕರಿಗೆ ಸಂವಿಧಾನ ಅರಿವು ಮತ್ತು ಜಾಗೃತಿ, ಅದರ ಬಗ್ಗೆ ಅವರ ಏನು ಹಕ್ಕುಗಳು ಇವತ್ತು ಅವರಿಗೆ ದೊರಕ್ತಾ ಇದ್ದಾವೆ, ಅ- ಅವು ಸಂವಿಧಾನ ಮೂಲಕ ಎಂಬುದು ಅವರಿಗೆ ತಿಳುವಳಿಕೆ ಇಲ್ಲ. ಕೇವಲ ಅವರು ಹಕ್ಕುಗಳನ್ನು ಮಾತ್ರ ತೆಗೆದುಕೊಳ್ಳುವಲ್ಲಿ ಸೀಮಿತರಾಗಿದ್ದಾರೆ. ಕರ್ತವ್ಯವನ್ನು ಸಹ ಹೇಳಬೇಕು ಮತ್ತು ಸಂವಿಧಾನ ಇರುವ ಕಾರಣದಿಂದ ನೀವು ಈ ದೇಶದಲ್ಲಿ ಜೀವಿಸುತ್ತಿದ್ದೀರಿ ಎಂಬ ಅರಿವನ್ನು ಅವರಿಗೆ ಮೂಡಿಸಿದಾಗ ಮಾತ್ರ ಅವರು ಸಹ ನಮ್ಮ ಜೊಡನೆ ಕೈ ಜೋಡಿಸುತ್ತಾರೆಂದು ಈ ಮೂಲಕ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
हाँ, ये संविधान सुरक्षा सोर्स चला है। इसके अंदर आज हम दावणगेरे के अंदर जो प्रोटेस्ट की शक्ल में और एक प्रोग्राम की शक्ल में यहाँ पर धारवाड़ से यहाँ पर आए हैं। इसके बारे में ये जो भी जो सरकार, जो केंद्र सरकार है, हाँ, ये अपनी प्रोपोगंडे के लिए, अपनी सियासत के लिए जहाँ जहाँ भी ये दंगे करवाना और जो इसके अंदर जो है पहलगाम के अंदर जो पहलगाम के अंदर जो अटैक हुआ, इतने इतनी बड़ी मिलिट्री होते हुए, इतने बड़े पुलिस फोर्स होते हुए, लेकिन यहाँ पर ये जो, जो फिरने के लिए जाते हैं, इनकी जान की कुछ भी कीमत नहीं है। ये अमित शाह हो या नरेंद्र मोदी हो, ये इस्तीफा देना चाहिए। क्यों बोले तो ये फेलर है। ये जी डी पी भी इनके इसमें फेल हो गई है और इसमें लोग बहुत बेरोजगार हो गए, इसमें भी फेलर हुए हैं, लेकिन इनके पास कुछ काम करने के लिए कुछ भी नहीं बचा है। ये सिर्फ क्या है, हिंदू मुसलमान प्रोपागंडा करते हैं, लेकिन यहाँ हमारा संविधान क्या बोलता है, हमें हिंदू मुसलमान मिल के रहे, किस तरह ईसाई ये सब मिल के रहे। क्यों बोले तो हमें जो संविधान हमें जो राइट्स देता है वो सब भी मिल के रहने के देता है। ये Social Democratic Party of India से प्रेसिडेंट dharwad.
ಇವತ್ತಿನ ದಿನ ಸಂವಿಧಾನ ರಕ್ಷಣಾ ಪಡೆ ಆ, ಮತ್ತು ಎದ್ದೇಳು ಕರ್ನಾಟಕದವರು ಕೂಡ ಹಮ್ಮಿಕೊಂಡಿರುವಂತ ಹಮ್ಮಿಕೊಂಡಿರುವಂತ ಸ- ಈ ಸಂವಿಧಾನ ರಕ್ಷಣಾ ಆ, ಪಡೆಯನ್ನ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೇವೆ. ಈ ದೇಶದಲ್ಲಿ ಸಂವಿಧಾನಕ್ಕೆ ದ- ಆ, ಸಂವಿಧಾನದ ಆಶಯಗಳ ಧಕ್ಕೆ ಬರ್ತಾ ಇದೆ ಮತ್ತೆ ಸಂವಿಧಾನಕ್ಕೆ ಅಪಾಯ ಬಂದು ಒದಗಿರೋ ಕಾರಣಕ್ಕೆ ನಾವೆಲ್ಲರೂ ಕೂಡ ಈ ಸಂವಿಧಾನವನ್ನು ರಕ್ಷಿಸಬೇಕಾಗಿದೆ. ಮತ್ತೆ ಮೇಲ್ವರ್ಗದಿಂದ ಹಿಡ್ಕೊಂಡು ಎಲ್ಲ ಶೋಷಿತ ದಲಿತರಿಂದ ಎಲ್ಲ ಹಿಡ್ಕೊಂಡು ಸಂವಿಧಾನ ಎಲ್ಲರಿಗೂ ಕೂಡ ಸಮಾನ ಅವಕಾಶ ಕೊಟ್ಟಿರುವಾಗ ಕೆಲವೊಂದಿಷ್ಟು ಮೂಲಭೂತವಾದಿ ಶಕ್ತಿಗಳು ಈ ಸಂವಿಧಾನವನ್ನ ನಾಶ ಮಾಡ್ಬೇಕಂತ ಹೇಳಿ ಹುನ್ನಾರ ನಡೆಸಿದಾವೆ. ಅವುಗಳನ್ನೆಲ್ಲವನ್ನು ನಾವು ಹಿಮ್ಮೆಟ್ಟಿಸಿ ಕೂಡ ಈ ಸಂವಿಧಾನ ರಕ್ಷಿಸಿಕೊಂಡು ಈ ದೇಶವನ್ನ ಕಟ್ತೇವೆ ಅಂತ ಹೇಳ್ಕೊಂಡ್ಬಿಟ್ಟು ಎಲ್ಲರಿಗೂ ನಾವು ಆ, ಧನ್ಯವಾದಗಳನ್ನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸುತ್ತಾ ಎಲ್ಲರಿಗೂ ಕೂಡ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಎರಡು ಮಾತುಗಳನ್ನ ಮುಗಿಸ್ತೇನೆ. ಸಿ ಜಿ ಪಾಟೀಲ್ ಅಂತೇಳಿ ಧಾರವಾಡದಿಂದ.